ಮುತ್ತೂಟ್ ಇನ್ಷೂರನ್ಸ್ ಬ್ರೋಕರ್ಸ್ ಪ್ರೈವೈಟ್ ಲಿಮಿಟೆಡ್ ನಲ್ಲಿ ಉದ್ಯೋಗಿಗಳ ಬಹುಮಾನ ವಂಚನೆ ಪ್ರಕರಣದಲ್ಲಿ ಆರೋಪಿಗಳಿಗೆ ತನಿಖೆಗೆ ಹಾಜರಾಗುವಂತೆ ನ್ಯಾಯಾಲಯ ಆದೇಶ. ಬೆಂಗಳೂರು, ಜೂನ್ 12; ಮುತ್ತೂಟ್ ಇನ್ಷೂರನ್ಸ್ ಬ್ರೋಕರ್ಸ್ ಪ್ರೈವೈಟ್ ಲಿಮಿಟೆಡ್ ನಲ್ಲಿ ಉದ್ಯೋಗಿಗಳ ಬಹುಮಾನ ವಂಚನೆ ಪ್ರಕರಣದಲ್ಲಿ ಅಮಾನತುಗೊಳಿಸಲಾದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಥಾಮಸ್ ಪಿ. ರಾಜನ್ ಮತ್ತು ಮುತ್ತೂಟ್ ಫೈನಾನ್ಸ್ನ ದಕ್ಷಿಣ ಭಾರತದ ವ್ಯವಹಾರ ಕಾರ್ಯಕ್ಷಮತೆ ವಿಭಾಗದ ಮಾಜಿ ಮುಖ್ಯ ಜನರಲ್ ಮ್ಯಾನೇಜರ್ ರಣಜಿತ್ ಕುಮಾರ್ ರಾಮಚಂದ್ರನ್ ಅವರಿಗೆ ಪ್ರಸ್ತುತ ನಡೆಯುತ್ತಿರುವ ತನಿಖೆಯಲ್ಲಿ ತನಿಖಾ ಅಧಿಕಾರಿಯ ಮುಂದೆ ಹಾಜರಾಗುವಂತೆ ನ್ಯಾಯಾಲಯ ಆದೇಶಿಸಿದೆ. ಈ ಬೆಳವಣಿಗೆಯಿಂದ ತಪ್ಪಿತಸ್ಥರನ್ನು ಕಾನೂನು ಚೌಕಟ್ಟಿಗೆ ತರಲು ಸಹಕಾರಿಯಾಗಿದೆ ಎಂದು ಮುತ್ತೂಟ್ ಫೈನಾನ್ಸ್ ಸಂಸ್ಥೆ ತಿಳಿಸಿದೆ. ಅರ್ಜಿದಾರರು ಹಿಂದಿನ ವಿಚಾರಣೆಯಲ್ಲಿ ತನಿಖೆಗೆ ಸಹಕರಿಸಲಿಲ್ಲ. ಪ್ರಶ್ನೆಗಳಿಗೆ ಉತ್ತರ ನೀಡಲು ವಿಫಲರಾಗಿದ್ದಾರೆ. ಈ ಕುರಿತು ನ್ಯಾಯಾಯಲಕ್ಕೆ ಮಾಹಿತಿಯನ್ನು ನೀಡಿದ ನಂತರ ಕೊಚ್ಚಿ ನ್ಯಾಯಾಲಯ ವಿಚಾರಣೆಗೆ ಹಾಜರಾಗಬೇಕು ಎಂದು ಆದೇಶ ಹೊರಡಿಸಿದೆ. ಪೊಲೀಸ್ ಕಸ್ಟಡಿಯಲ್ಲಿ ವಿಚಾರಣೆ ನಡೆಸುವುದು ಅವಶ್ಯಕವಾಗಿದ್ದು, ಆರೋಪಿಗಳು ನ್ಯಾಯಾಲಯದ ಆದೇಶವನ್ನು ಪರಿಪಾಲಿಸಬೇಕೆಂದು ಮುತ್ತೂಟ್ ಫೈನಾನ್ಸ್ ಹೇಳಿದೆ.